ನಮಸ್ಕಾರ, ನಾನು doctor ಆಶಾ ಮನು, Ayurmatam Ayurveda health ವಿಲೇಜಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಹೇಳಕ್ ಹೋಗ್ತಾ ಇರೋ ವಿಷಯ, Facial palsy ಬಂದ್ರೆ ಇಲ್ಲ Facial palsy ಆಗದೆ ಇದಕ್ಕೆ ಯಾವ ಮರ್ಮ ಪಾಯಿಂಟ್ ಸ್ಟಿಮ್ಯುಲೇಟ್ ಮಾಡಬೇಕು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ Facial palsy ಅಂದ್ರೆ ಫೇಶಿಯಲ್ ನರ್ವ್ ಟೆಂಪರರಿ ಆಗಿ ಇಲ್ಲ ಪರ್ಮನೆಂಟ್ ಆಗಿ ಡ್ಯಾಮೇಜ್ ಆದ್ರೆ ಫೇಸದು ಒಂದ್ ಸೈಡ್ ಮಸಲ್ಸ್ ಪೂರ್ತಿ ವೀಕ್ ಆಗ್ಬಿಡುತ್ತೆ. ಅವಾಗ ಕಣ್ಣು ಮುಚ್ಚಿದ್ರೆ ಓಪನ್ ಮಾಡಕ್ ಆಗಲ್ಲ, ಯಾಕಂದ್ರೆ ಕಣ್ ಮೇಲೆ ಇರೋ ಮಸಲ್ಸ್ ಎಲ್ಲ ವೀಕ್ ಆಗಿರುತ್ತೆ. ಅದೇ ತರ ಬಾಯಿದು ಒಂದ್ ಸೈಡು ಕೆಳಗಡೆಗೆ ಬಂದಿರುತ್ತೆ, ಯಾಕಂದ್ರೆ ಈ ಮಸಲ್ಸ್ ವೀಕ್ ಆಗಿರುತ್ತೆ, ನಾವು ಅಲ್ಲಿ ಚೂ ಮಾಡಕ್ ಆಗಲ್ಲ, ಏನಾದ್ರು ತಿನ್ನುವಾಗ ಈ ಸೈಡಿಂದ ಆಚೆ ಬರೋದು ಆ ತರ ಎಲ್ಲ ಆಗುತ್ತೆ. ಇದು ಯಾವ ರೀಸನ್ ಇಂದ ಆಗ್ತಾ ಇದೆ ಅಂದ್ರೆ ಮೇ ಬಿ ಸ್ಟ್ರೋಕ್ ಆದಾಗ ಈ ತರ ಫೇಶಿಯಲ್ ನರ್ವ್ ಡ್ಯಾಮೇಜ್ ಆಗುತ್ತೆ, ಇಲ್ಲ ಟ್ರಾಮಾ ಏನಾದ್ರು ಆಕ್ಸಿಡೆಂಟ್ ಆದಾಗ ಈ ಸಮಸ್ಯೆ ಆಗುತ್ತೆ, ಇಲ್ಲ ಆ ಒಳಗಡೆ ನಾವು ಟ್ಯೂಮರ್ ಆ ತರ ಎಲ್ಲ ಇದ್ರೇನು ಫೇಶಿಯಲ್ ನರ್ವ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ. ಆ ತರ ಕಂಡೀಷನ್ ಅಲ್ಲಿ ನಾವು ಫೇಶಿಯಲ್ ನರ್ವ್ ರೆಜ್ಯುನೇಟ್ ಮಾಡಕ್ಕೋಸ್ಕರ ನಾನು ಈಗ ತೋರ್ಸ್ಕೊಡೋ ಪಾಯಿಂಟ್ ನೀವು ಸ್ಟಿಮ್ಯುಲೇಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಆ ಈಗ ಒಂದ್ಸತಿ Facial palsy ಆಗಿ ರಿಲೀವ್ ಆಗಿರೋರಿಗೂ ಮತ್ತೆ ಬರೋ ಚಾನ್ಸಸ್ ಇದೆ. ಆ ತರ ಪೇಷಂಟ್ಸ್ಗೂ ಇದು ಮಾಡಿದ್ರೆ, ಈಗ ಆಗಿಲ್ಲ ಅಂದ್ರೇನು ಈ ತರ ಈ ಪಾಯಿಂಟ್ ಸ್ಟಿಮ್ಯುಲೇಟ್ ಮಾಡಿದ್ರೆ ಫೇಶಿಯಲ್ ನರ್ವ್ ತುಂಬಾ ರೆಜ್ಯುನೇಟ್ ಆಗುತ್ತೆ, ಮತ್ತೆ ಐಸೈಟು ಕೂಡ ಇಂಪ್ರೂವ್ ಆಗುತ್ತೆ. ನಮ್ ಕಣ್ ಕೆಳಗಡೆ ಈ ಮಿಡಿಲ್ ಪಾಯಿಂಟ್, ಮಿಡಿಲ್ ಪಾಯಿಂಟ್ ಅಂದ್ರೆ ಲ್ಯಾಟ್ ಇದು ಎಂಡ್ ಇದೆ ಅಲ್ಲ, ಕಣ್ಣದ ಎಂಡ್ ಕ್ಯಾಂಥಸ್ ಅಂತ ಹೇಳ್ತೀವಿ, ಲ್ಯಾಟ್ರಲ್ ಕ್ಯಾಂಥಸ್ ಮತ್ತೆ ಮೀಡಿಯಲ್ ಕ್ಯಾಂಥಸ್. ಇದ್ರ ಮಧ್ಯ ಮಿಡಿಲ್ ಅಲ್ಲಿ ನಮ್ದು ಮಧ್ಯ ಬೆರಳು, ಮಧ್ಯ ಬೆರಳುದು ಈ ಟಿಪ್ ಪಾಯಿಂಟ್, ಇದೆರಡು ಈ ತರ ಇಟ್ಕೊಂಡು ಸೈಡ್ಗೆ ಲ್ಯಾಟ್ರಲ್ ಕ್ಯಾಂಥಸ್ ಸೈಡ್ಗೆ ಒಂದು ಮೂರು ಸತ್ ಒಂದ್ ಸತಿ ಮತ್ತೆ ಒಳಗಡೆಗೆ, ಅದೇ ತರ ಒಂದ್ಸತಿ ಆಚೆಗೆ ಮತ್ತೆ ಒಳಗಡೆಗೆ. ಇದು ಡೈಲಿ ಒಂದು ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಫೇಶಿಯಲ್ ನರ್ವ್ ರೆಜ್ಯುನೇಟ್ ಆಗುತ್ತೆ. ಅದರಿಂದ Facial palsy improve ಆಗಕ್ಕೂ ಅದರದ್ದು ಆ ವೀಕ್ನೆಸ್ ರಿಲೀವ್ ಆಗೋ ಸೊಲ್ಯೂಷನ್ ಆಗುತ್ತೆ. ಮತ್ತೆ ಒಳಗಡೆ ಏನಾದ್ರು ಈ ತರ ಸಮಸ್ಯೆಯಿಂದ Facial palsy ಆಗಿದ್ರೆ, ಸ್ಟ್ರೋಕು ಈಗ ಒಳಗಡೆ ಬ್ಲಾಕ್ ಎಲ್ಲ ಆದಾಗ ಈ ತರ ಆಗಿದ್ರೆ ಅದು ನಾವು ಎಕ್ಸ್ಟರ್ನಲ್ ಟ್ರೀಟ್ಮೆಂಟ್ ಮಾಡಿದ್ರೇನೆ ಅದು ಕಂಪ್ಲೀಟ್ ಆಗಿ ಇಂಟರ್ನಲಿ ಮತ್ತೆ ಆಯುರ್ವೇದ ಮೆಡಿಸಿನ್ಸ್ ಎಲ್ಲ ಕೊಟ್ರೇನೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗೋದು. ಆ ತರ ಸಮಸ್ಯೆ ನಿಮ್ಗೆ ಇದು ಇದು ಕಂಪ್ಲೀಟ್ ಆಗಿ ರಿಲೀವ್ ಆಗ್ಬೇಕು ಅಂದಿದ್ರೆ ನೀವು ದಯಮಾಡಿ Ayurmatam ವಿಸಿಟ್ ಮಾಡಿ. ನಾವು ಅದಕ್ಕೆ ಬೇಕಾಗಿರೋ ಮೆಡಿಸಿನ್ಸು, ಟ್ರೀಟ್ಮೆಂಟ್ ಪ್ಲಾನು ಎಲ್ಲ ಕೊಡ್ತೀವಿ. ಕಂಪ್ಲೀಟ್ ಆಗಿ ಅದು ರಿವರ್ಸ್ ಮಾಡೋ ತರ ಟ್ರೀಟ್ಮೆಂಟು ಖಂಡಿತ ನಮ್ಮ ಹತ್ರ ಇದೆ.
ದಯಮಾಡಿ ಬನ್ನಿ. ಮತ್ತೆ ನಿಮ್ಗೆ ನಾನು ಹೇಳೋದು ನಿಮ್ಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸಿಗೆಲ್ಲ ಹೆಲ್ಪ್ ಆಗುತ್ತೆ ಅಂದ್ರೆ ದಯಮಾಡಿ ಈ ವಿಡಿಯೋ ಶೇರ್ ಮಾಡಿ. ಇದೇ ತರ ಇನ್ಫಾರ್ಮೇಶನಲ್ ವಿಡಿಯೋಗೋಸ್ಕರ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ನಮ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA.